ಸದನದಲ್ಲಿ ಇವತ್ತು ಸಹ ಮುಂದುವರಿಯುತ್ತೆ ಧರಣಿ. ಬಿಜೆಪಿಯಿಂದ ಸದನದಲ್ಲಿ ಧರಣಿ ಮುಂದುವರಿಯುತ್ತೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಎಸ್ ಐ ಟಿ ತನಿಖೆಯನ್ನ ವಿರೋಧಿಸಿ ಬಿಜೆಪಿಯಿಂದ ಇವತ್ತು ಕೂಡ ಧರಣಿ ಮುಂದುವರಿಯುತ್ತೆ. ಜೊತೆಗೆ ಪ್ರೀತಂ ಗೌಡ ಬೆಂಬಲಿಗನ ಮೇಲೆ ಹಲ್ಲೆಗೆ ಖಂಡನೆ ಕೂಡ ಮಾಡ್ತಾ ಇದ್ದಾರೆ. ಧರಣಿಯಲ್ಲಿ ಜೆಡಿಎಸ್ ವಿರುದ್ಧ ಬಿಜೆಪಿ ಮುಖಂಡರು ಆಕ್ರೋಶವನ್ನ ವ್ಯಕ್ತಪಡಿಸಲಿದ್ದಾರೆ. ನಿನ್ನೆ ಪ್ರೀತಂ ಗೌಡ ಬೆಂಬಲಿಗನ ಮೇಲೆ ಜೆಡಿಎಸ್ ಕಾರ್ಯಕರ್ತರು ಕಲ್ಲು ಹೊಡೆದು ಆತನನ್ನ ಗಂಭೀರವಾಗಿ ಗಾಯಗೊಳಿಸಿದ್ದಾರೆ. ಆ ಪ್ರಕರಣವನ್ನ ತುಂಬಾ ಸ್ಟ್ರಾಂಗ್ ಆಗಿ ಎತ್ಕೊಳ್ಳಿಕ್ಕೆ ಬಿಜೆಪಿ ನಿರ್ಧಾರವನ್ನ ಮಾಡಿದೆ. ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ದೊಡ್ಡ ಮಟ್ಟಿಗಿನ ಹೋರಾಟವನ್ನ ಮಾಡೋಕೆ ಬಿಜೆಪಿ ನಿರ್ಧಾರ ಮಾಡಿದೆ. ರಾಜ್ಯವ್ಯಾಪಿ ಹೋರಾಟವನ್ನ ಮಾಡೋದ್ರ ಜೊತೆಗೆ ಸದನದಲ್ಲೂ ಕೂಡ ಈ ವಿಚಾರವನ್ನ ಇಟ್ಕೊಂಡು ಹಾಗೂ ಎಸ್ ಐ ಟಿಯನ್ನ ವಿರೋಧಿಸಿ ಬಿಜೆಪಿ ಧರಣಿಯನ್ನ ಮಾಡುವ ಸಾಧ್ಯತೆ ಇದೆ. ನಿನ್ನೆ ಹಾಸನದಲ್ಲಿ ಪ್ರೀತಂ ಗೌಡ ಮನೆ ಬಳಿ ಜಮಾಯಿಸಿದಂಥ ಜೆಡಿಎಸ್ ಕಾರ್ಯಕರ್ತರು ಕಲ್ಲು ತೂರಾಟ ಮಾಡಿದ್ರು ಮನೆ ಮೇಲೆ. ಆಗ ಪ್ರೀತಂ ಗೌಡ ಬೆಂಬಲಿಗನೊಬ್ಬನ ತಲೆಗೆ ದೊಡ್ಡ ಗಾತ್ರದ ಕಲ್ಲೊಂದು ಹೋಗಿ ಅಪ್ಪಳಿಸಿ ಆತ ಗಂಭೀರವಾಗಿ ಗಾಯಗೊಂಡು ಈಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇರುವಂಥದ್ದು. ಇದನ್ನ ಇಟ್ಕೊಂಡು ಜೆಡಿಎಸ್ನ ಗುಂಡಾಗಿರಿ ಅಂತ ಹೇಳಿ ಬಿಜೆಪಿ ಇವಾಗ ಪ್ರತಿಭಟನೆಗೆ ಮುಂದಾಗಿದೆ. ರಾಜ್ಯವ್ಯಾಪಿ ಇವತ್ತು ಬಿಜೆಪಿ ಹೋರಾಟವನ್ನ ನಡೆಸಲಿದೆ. ಸೆಷನ್ನಲ್ಲೂ ಕೂಡ, ಸದನದಲ್ಲೂ ಕೂಡ ಅಷ್ಟೇ ಇವತ್ತು ಬಿಜೆಪಿ ಇದಕ್ಕೆ ಇದೇ ವಿಚಾರವನ್ನು ಇಟ್ಕೊಂಡು ಸದನದ ಬಾವಿಗಿಳಿದು ಧರಣಿಯನ್ನ ಮಾಡಲಿದ್ದಾರೆ ಬಿಜೆಪಿಯ ನಾಯಕರು ಮತ್ತು ಸದಸ್ಯರುಗಳು. ಜೊತೆಗೆ ಎಸ್ ಐ ಟಿ ತನಿಖೆಯನ್ನು ವಿರೋಧಿಸಿ ಕೂಡ ಘೋಷಣೆಗಳನ್ನ ಕೂಗಲಿದ್ದಾರೆ. ಈ ರೀತಿಯಾಗಿ ಸರ್ಕಾರವನ್ನ, ಅದರಲ್ಲೂ ಕೂಡ ಮುಖ್ಯಮಂತ್ರಿಗಳನ್ನ ಇಕ್ಕಟ್ಟಿಗೆ ಸಿಲುಕಿಸಲು ಬಿಜೆಪಿಗೆ ಹೊಸ ಅಸ್ತ್ರ ಈಗ ಸಿಕ್ಕಂತಾಗಿದೆ. ಶಾಸಕ ಪ್ರೀತಂ ಗೌಡ ಮನೆ ಮೇಲಿನ ಜೆಡಿಎಸ್ ಕಾರ್ಯಕರ್ತರ ದಾಳಿಗೆ ಸಂಬಂಧಪಟ್ಟ ಹಾಗೆ ಪ್ರೀತಂ ಗೌಡ ಮನೆ ಮೇಲೆ ದಾಳಿ ನಡೆಸಿದಂತಹ ಜೆಡಿಎಸ್ ಕಾರ್ಯಕರ್ತರು ಕಲ್ಲು ತೂರಾಟ ಮಾಡಿದ್ರು. ಆ ಟೈಮ್ನಲ್ಲಿ ಪ್ರೀತಂ ಗೌಡ ಬೆಂಬಲಿಗ ಬಿಜೆಪಿ ಕಾರ್ಯಕರ್ತ ರೋಹಿತ್ ರಾಹುಲ್ ಕಿಣಿ ಅವರ ತಲೆಗೆ ದೊಡ್ಡ ಗಾತ್ರದ ಕಲ್ಲು ಹೋಗಿ ಬಿದ್ದಿತ್ತು. ಅವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಅವರ ಹಣೆ ಭಾಗದಲ್ಲಿ ಓಪನ್ ಆಗಿದೆ, ರಕ್ತ ಬಂದಿದೆ. ಅವ್ರನ್ನ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ಕೊಡಲಾಗ್ತಾ ಇದೆ. ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿಗೆ ಶಿಫ್ಟ್ ಮಾಡ್ತಾರೆ ಅಂತ ಕೂಡ ಈಗ ಹೇಳಲಾಗ್ತಾ ಇರೋದ್ರಿಂದಾಗಿ ಪರಿಸ್ಥಿತಿ ಮತ್ತಷ್ಟು ತೀವ್ರ ಆಗುವಂತ ಎಲ್ಲ ಲಕ್ಷಣಗಳು ಇಲ್ಲಿ ಕಾಣಿಸ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗವರ್ನರ್ ಭೇಟಿಯಾಗೂ ಕೂಡ ಬಿಜೆಪಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಕ್ರೋಶವನ್ನ ವ್ಯಕ್ತಪಡಿಸಲಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ.